ಹಾಯ್ ಎಲ್ಲರಿಗೂ ನಮಸ್ಕಾರ. ಜ್ಯೋತಿಷ್ಯ ಜ್ಞಾನ ಯೂಟ್ಯೂಬ್ ಚಾನಲ್ಗೆ ಎಲ್ಲರಿಗೂ ಸ್ವಾಗತ. ಇವತ್ತಿನ ವಿಡಿಯೋದಲ್ಲಿ ತುಲಾ ರಾಶಿಯವರ ಭಯ ಅಂದರೆ ತುಲಾ ರಾಶಿಯವರ ಆಂತರಿಕ ಭಯಕ್ಕೆ ಏನೆಲ್ಲ ರೀಸನ್ ಇರ್ತದೆ ಅಂತ ನೋಡೋಣ. ಸಾಮಾನ್ಯವಾಗಿ ತುಲಾರಾಶಿ ಅನ್ನೋದು ಶುಕ್ರನ ರಾಶಿ ಅಂತ ಹೇಳ್ಬೋದು. ಇವರ ಭಯಕ್ಕೆ ಮೊದಲನೇ ಕಾರಣ ಅಂತ ಹೇಳಿ ಮೊದಲನೇ ರೀಸನ್ ಅಂತ ಹೇಳಿದ್ರೆ, ಇವರು ಯಾರ ಜೊತೆಯಾದರೂ ಈ ತುಲಾರಾಶಿಯವರು ಯಾರ ಜೊತೆನಾದರೂ ಜಗಳ ಮಾಡಿಕೊಂಡ್ರೆ ತುಂಬ ಒಂದು ಹೆದರ್ತಾರೆ ಅಂತ ಹೇಳ್ಬೋದು. ಯಾರ ಜೊತೆ ಆದರೂ ಜಗಳ ಆದರೆ ತುಂಬ ಒಂದು ಭಯಪಡ್ತಾರೆ. ಮತ್ತು ನೆಕ್ಸ್ಟ್ ಅಂತ ಹೇಳಿದ್ರೆ, ಇವರಿಗೆ ತುಲಾರಾಶಿಯವರಿಗೆ ತಮ್ಮ ಮೇಲೆ ಯಾರಾದರೂ ಆರೋಪ ಮಾಡೋದು, ತುಂಬ ಸುಮ್ಮ ಸುಮ್ಮನೆ ಆರೋಪ ಮಾಡಿದರೆ ಅಥವಾ ಬೇಕಂತಲೇ ಆರೋಪ ಮಾಡಿದರೂ ಕೂಡ ಇವರಿಗೆ ತುಂಬ ಒಂದು ಭಯ ಕಾಡ್ತದೆ. ಯಾಕಂದರೆ ಇವರು ಏನೋ ಒಂದು ಆರೋಪ ಇಲ್ಲದೇ ಲೈಫಲ್ಲಿ ಇರಬೇಕಂತ ಅಂದ್ಕೊಳ್ಳೋರು. ಈ ಕಾರಣ ಏನೋ ಯಾರಾದರೂ ಒಂದು ಆರೋಪ ಮಾಡಿದರೆ ತುಂಬ ಒಂದು ಭಯ ಕಾಡ್ತದೆ ಇವರಿಗೆ. ಮತ್ತು ಅಂತ ಹೇಳಿದ್ರೆ, ಇವರಿಗೆ ಈ ಅಂದರೆ ಈ ತುಲಾರಾಶಿಯವರಿಗೆ ಬೇರೆಯವರಿಂದ ಗೌರವ ಸಿಗದಿದ್ದರೆ ಅಥವಾ ಬೇರೆಯವರು ಏನಾದರೂ ಇವರಿಗೆ ರೆಸ್ಪೆ ರೆಸ್ಪೆಕ್ಟ್ ಕೊಡದಿದ್ದರೆ ಅಥವಾ ಅಗೌರವ ತೋರಿದರೆ ಅಥವಾ ಇವರನ್ನು ಏನಾದರೂ ಪಕ್ಷಪಾತ ಮಾಡಿದರೆ, ಅಂದರೆ ಈ ಭೇದ ಭಾವ ಅಂತಾರಲ್ಲ, ಯಾವುದೇ ವ್ಯಕ್ತಿ ಇವರನ್ನು ಪಕ್ಷಪಾತ ಮಾಡಿದರೆ ಇವರಿಗೊಂದು ಒಂದು ರೀತಿಯಾದಂಥ ಒಂದು ಬ ತಳಮಳ ಆತಂಕ ಆಗ್ತದೆ ಆಗ್ತದೆ ಅಂತ ಹೇಳ್ಬೋದು. ಅಂದರೆ ಬೇರೆಯವರಿಂದ ಗೌರವ ಸಿಗದಿದ್ರೂ ಪರವಾಗಿಲ್ಲ, ಆದರೆ ಅಗೌ ಅಗೌರವ ಸಿಗಬಾರ್ದು ಅಂತ ಇವರು ಅಂದ್ಕೋತಾರೆ. ಈ ಥರ ಅಗೌರವ ಸಿಕ್ಕಿದರೆ ತುಂಬ ಒಂದು ಏನೋ ಒಂಥರ ಫಿಯರ್ ಬರ್ತದೆ ಇವರಿಗೆ. ಮತ್ತು ಈ ತುಲಾರಾಶಿಯವರಿಗೆ ತಮ್ಮನ್ನು ಬೇರೆಯವರು ಯಾವ ಥರ ತಿಳ್ಕೊಳ್ತಾರೋ, ಬೇರೆಯವರು ತಮ್ಮ ಬಗ್ಗೆ ಏನು ಯೋಚಿಸ್ತಾರೋ ಅಂತ ಒಂದು ಅನ್ನುವಂಥ ಒಂದು ಭಯ ಇರ್ತದೆ ಇವರಿಗೆ. ಅಂದರೆ ತಮ್ಮ ಬಗ್ಗೆ ಬೇರೆಯವರು ಏನಾದರೂ ತಿಳ್ಕೊಳ್ತಾರೋ ಅಂತ ಒಂದು ಭಯ ಕಾಡ್ತದೆ ಅವರಿಗೆ. ಮತ್ತು ಈ ತುಲಾರಾಶಿಯವರಿಗೆ ಅಂದರೆ ಕುಟುಂಬದಲ್ಲಿ ಎಲ್ಲರೂ ಒಗ್ಗಟ್ಟಾಗಿರಬೇಕಂತ ಆಸೆ. ಸಾಮಾನ್ಯವಾಗಿ ತುಲಾರಾಶಿಯವರಿಗೆ ತಮ್ಮ ಕುಟುಂಬರು ಕುಟುಂಬದಲ್ಲಿ ಮತ್ತು ಕುಟುಂಬ ಸದಸ್ಯರು ತಮ್ಮ ಜೊತೆ ತುಂಬ ಒಂದು ಅನ್ಯೋನ್ಯವಾಗಿರಬೇಕಂತ ಒಂದು ಸ್ವಾಭಾವಿಕವಾದ ಒಂದು ಆಸೆ ಇರ್ತದೆ ಇವರಿಗೆ. ಈ ಥರ ಆದಾಗ ಏನಾದರೂ ಕುಟುಂಬದಲ್ಲಿ ಏನಾದರೂ ಜಗಳ ಆದರೆ ಅಥವಾ ಕುಟುಂಬ ಸದಸ್ಯ ಸದಸ್ಯರಲ್ಲಿ ಯಾರಿಗಾದರೂ ಜಗಳ ಆದರೆ ಇವರು ತುಂಬ ಒಂದು ಭಯ ಆಗ್ತದೆ ಇವರಿಗೆ. ಯಾಕಂದರೆ ಇವರು ತಮ್ಮ ಕುಟುಂಬದಲ್ಲಿ ತುಂಬ ಚೆನ್ನಾಗಿರಬೇಕು, ಕುಟುಂಬದ ಎಲ್ಲರೂ ಕೂಡ ಚೆನ್ನಾಗಿರ್ಬೇಕಂತ ಅಂದ್ಕೊಳ್ಳೋರು. ಆ ಕಾರಣ ಕುಟುಂಬದಲ್ಲಿ ಯಾರ ಯಾರಾದರೂ ಕೂಡ ಒಂದು ಜಗಳ ಮಾಡಿದರೆ ಇದು ಕೂಡ ಒಂದು ತುಂಬ ಒಂದು ಭಯ ಕೊಡ್ತದೆ ಇವರಿಗೆ. ಮತ್ತು ಈ ತುಲಾರಾಶಿಯವರಿಗೆ ಈ ಅದು ಯಾವ ಥರ ಥಿಂಕಿಂಗ್ ಅಂತ ಹೇಳಿದ್ರೆ, ಇಲ್ಲಿ ಸಾಮಾನ್ಯವಾಗಿ ಪ್ರಪಂಚದಲ್ಲಿ ತುಂಬ ಒಂದು ಅನ್ಯಾಯ ಆಗ್ತಾಯಿದೆ ಮತ್ತು ಅನ್ಯಾಯ ಜನರು ಕೂಡ ತುಂಬ ಅನ್ಯಾಯ ಮಾಡ್ತಿದ್ದಾರೆ ಅಂತ ಒಂದು ಥಿಂಕಿಂಗ್ ಇರ್ತ ಇದ್ದೇ ಇರ್ತದೆ ಇವರಿಗೆ. ಯಾಕಂದರೆ ಈ ತುಲಾರಾಶಿಯವರು ಶುಕ್ರನ ರಾಶಿಯಾದ ಕಾರಣ ಸ್ವಲ್ಪ ಅನ್ಯಾಯ ಅಕ್ರಮ ಎಲ್ಲ ಇವರಿಗೆ ಆಗಲ್ಲ. ಆ ಕಾರಣ ಈಗ ನಡೆಯುವಂಥ ಅನ್ಯಾಯ ಅಕ್ರಮ ಎಲ್ಲ ನೋಡಿದರೆ, ಅಂದರೆ ಈ ಥರ ಸಿಚುವೇಶನ್ ನೋಡಿದರೆ ತುಂಬ ಒಂದು ಭಯ ಕಾಡ್ತದೆ ಇವರಿಗೆ. ಮತ್ತು ನೆಕ್ಸ್ಟ್ ಅಂತ ಹೇಳಿದ್ರೆ, ಈ ಲೈಫಲ್ಲಿ ಏನಾದರೂ ಜಟಿಲ ಸನ್ನಿವೇಶ ಸನ್ನಿವೇಶ ಅಥವಾ ಕಷ್ಟಕರ ಸನ್ನಿವೇಶ ಏನಾದರೂ ಬಂದಾಗ ಇವರು ತುಂಬ ಭಯ ಪಡ್ತಾರೆ ಅಂತ ಹೇಳ್ಬೋದು. ಏನಾದರೂ ಲೈಫಲ್ಲಿ ಸರಿಯಾಗಿ ನಡೀತಿ ನಡೀತಾ ಇದ್ದು ಏನಾದರೂ ಸಡನ್ನಾಗಿ ಏನಾದರೂ ತುಂಬ ಒಂದು ಡಿಫಿಕಲ್ಟ್ ಸನ್ನಿವೇಶ ಸನ್ನಿವೇಶ ಬಂದಾಗ ಒಂದು ತುಂಬ ಒಂದು ಭಯ ಕಾಡ್ತದೆ ಇವರಿಗೆ.
ನೆಕ್ಸ್ಟ್ ಕೊನೆಯದಾಗಿ ಅಂತ ಹೇಳಿದ್ರೆ, ಇವರಿಗೆ ಅಂದರೆ ತುಂಬ ಒಂಟಿತನ ಒಂಟಿತನ ಆದರೆ ತುಂಬ ಒಂದು ಭಯ ಕೂಡ ಭಯ ಸಿಗ್ತದೆ ಇವರಿಗೆ. ಯಾಕಂದರೆ ತುಲಾರಾಶಿಯವರು ಎಲ್ಲರ ಜೊತೆ ಮಿಂಗಲ್ ಆಗಬೇಕು, ಎಲ್ಲರ ಜೊತೆ ಈಸಿಯಾಗಿ ಬೆರೀಬೇಕು, ಸೋಷಿಯಲ್ ಆಗಿರಬೇಕಂತ ಅಂದು ಅಂದ್ಕೊಳ್ಳೋವಂಥ ಒಂದು ರಾಶಿ. ಇವ್ರು ಈ ಥರ ಆದಾಗ ಇವ್ರಿಗೇನಾದರೂ ಒಂಟಿತನ ಅನುಭವಿಸಬೇಕಾಗಿ ಬಂದಾಗ ಒಂದು ತುಂಬ ಒಂದು ಭಯ ಕಾಡ್ತದೆ ಅಂತ ಹೇಳ್ಬೋದು. ಇದು ತುಲಾರಾಶಿಯವರ ಭಯಪಡಲು ಪ್ರಮುಖ ಕಾರಣಗಳು. ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗೋಣ. ನಮಸ್ಕಾರ.